ಎಲ್ರಿಗೂ ನಮಸ್ಕಾರ. ನಾನು ಕೃಷ್ಣ ಭಟ್ ಹಾಲಾಡಿ. ನಮ್ಮೂರಿನ ಗ್ರಾಮ ದೇವತೆಯಾದಂತಹ ಹಾಲಾಡಿ ಮಾರಿಕಾನ್ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಾನದ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಮ್ಮೂರಿನ ಗ್ರಾಮ ದೇವತೆ ಮಾರಿಕಾನಮ್ಮ. ತುಂಬ ಸುಂದರವಾದಂತಹ ಪರಿಸರ. ತುಂಬ ಹಳೆಯ ಕಾಲದ ದೇವಸ್ಥಾನ. ಪ್ರಕೃತಿಯ ಮಡಿಲಿನಲ್ಲಿರುವಂತಹ ಈ ಮಾರಿಕಾನಮ್ಮ ದೇವಸ್ಥಾನ ಸುಂದರವಾದಂತಹ ರಮಣೀಯವಾದಂತಹ ದೇವಸ್ಥಾನ. ಈ ದೇವಸ್ಥಾನವು ತುಂಬ ಭಕ್ತಾಭಿಮಾನಿಗಳನ್ನು ಹೊಂದಿದ್ದು, ಜನವರಿ 14 ಮಕರ ಸಂಕ್ರಮಣದಂದು ಗೆಂಡೋತ್ಸವ, ನವರಾತ್ರಿಯಲ್ಲಿ ವಿಶೇಷ ಪೂಜೆಗಳು ಇರುತ್ತದೆ 9 ದಿನವೂ. ಹಾಗೆ ಕಾರ್ತಿಕ ಮಾಸದಲ್ಲಿ ಭಜನೆ, ದೀಪೋತ್ಸವ, ಸೋಣೆ ತಿಂಗಳಿನಲ್ಲಿ ಸೋಣೆ ಆರತಿ ಸೇವೆ ಕೂಡ ನಡೆಯುತ್ತದೆ. ವಿಶಾಲವಾದಂತಹ ಆಲದ ಮರ, ಅರಳಿಕಟ್ಟೆ. ಸದ್ಯದಲ್ಲೇ ಜೀರ್ಣೋದ್ಧಾರಗೊಳ್ಳಲಿದೆ ದೇವಸ್ಥಾನ. ಹೊರಗಡೆ ಪರಿವಾರ ದೇವರಾದಂತಹ ವೀರಭದ್ರ ಹಾಗೂ ಒಳಗಡೆ ಬೊಬ್ಬರಿಯ ಉಮ್ಮಲ್ತಿ ಮತ್ತು ಬ್ರಹ್ಮಸ್ಥಾನ, ಇದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಬ್ರಹ್ಮಸ್ಥಾನ ಇದೆ. ಅಲ್ಲಿ ಬ್ರಹ್ಮ, ನಾಗ ಹಾಗೂ ಪರಿವಾರ ದೈವಗಳು. ಮುಖ್ಯವಾಗಿ ಈ ದೇವಿಗೆ ಸಂಬಂಧಪಟ್ಟಂತಹ ಇನ್ನೊಂದು ದೈವವಿದೆ, ಹಾಲಾಡಿ ಮರ್ಲು ಚಿಕ್ಕು ದೈವಸ್ಥಾನ. ಇಲ್ಲಿಗೂ ಅಲ್ಲಿಗೂ ಸಂಬಂಧ ಇದೆ. ಇಲ್ಲಿಯ ಗೆಂಡೋತ್ಸವ ಆದ ನಂತರ ಜನವರಿ 21, 22 ಅಲ್ಲಿ ಗೆಂಡೋತ್ಸವ ಹಬ್ಬ. ತುಂಬ ಹಳೆಯ ಕಾಲದ ಅಂತ ದೇವಸ್ಥಾನ.
ಇನ್ನೊಂದು ವಿಶೇಷತೆ, ನಾಗ ಸಾಧುಗಳು ಇಲ್ಲಿಗೆ ಭೇಟಿ ಕೊಡುತ್ತಾರೆ ಪ್ರತಿ 12 ವರ್ಷಕ್ಕೆ ಒಂದು ಬಾರಿ. ಆದ್ದರಿಂದ ಇದು ಪುರಾತನ ದೇವಸ್ಥಾನ ಎಂದು ಹೇಳಬಹುದು. ನೋಡಿ ಮಾರಿಕಾನು ಅಮ್ಮ, ಧನ್ಯೋಸ್ಮಿ.
अयि रणदुर्मद शत्रुवधोदित दुर्धर निर्जर शक्तिभृते चतुरविचार धुरीण महाशिवदूतकृत प्रमथाधिपते धुरित धुरीह दुराशय दुर्मति दानवदूत कृतान्तमते जय जय हे महिषासुरमर्दिनि रम्यकपर्दिनि शैलसुते। अयि शरणागत वैरिवधूवर वीरवराभयदायकरे त्रिभुवनमस्तकशूलविरोधि शिरोधि कृतामलशूलकरे धुमि धुमि तामरदुन्दुभिनादमहोमुखरीकृततिग्मकरे जय जय हे महिषासुरमर्दिनि रम्यकपर्दिनि शैलसुते। अयि निजहुङ्कृति मात्र निराकृत धूम्रविलोचन धूम्रशते समरविशोषित शोणित बीज समुद्भव शोणित बीजलते शिव शिव शुम्भ निशुम्भ महाहवतर्पित भूत पिशाचरते जय जय हे महिषासुरमर्दिनि रम्यकपर्दिनि शैलसुते। धनुरनुसङ्गर नक्षण सङ्ग परिस्फुरदङ्गनटक्कटके कनकपिशङ्ग पृषट्कनिषङ्गर सद्भटशृङ्गहतावटुके कृतचतुरङ्गबलक्षितिरङ्गघटद्बहुरङ्गरटद्बटुके जय जय हे महिषासुरमर्दिनि रम्यकपर्दिनि शैलसुते। जय जय जप्य जये जय शब्दपरस्तुति तत्पर विश्वनुते भण भण भिञ्जिमि भिङ्कृतनूपुरसिञ्जितमोहितभूतपते नटित नटार्थ नटी नटनायक नाटित नाट्य सुगानरते जय जय हे महिषासुरमर्दिनि रम्यकपर्दिनि शैलसुते। अयि सुमनः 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 सुमनोहर कान्तियुते श्रितरजनी रजनी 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 रजनी।